Radhakrishna ಚಾರಿಟಬಲ್ ಟ್ರಸ್ಟು ಸ್ನೇಹಿತರಾದಂಥ ಗಿರೀಶ್ ಅವರು ಮತ್ತು ಅವರ ತಂಡ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಸವನಗುಡಿ ಭಾಗದಲ್ಲಿ ನಡೆಸ್ತಾ ಬಂದಿರತಕ್ಕಂಥದ್ದು ನಮಗೆಲ್ರಿಗೂ ಕೂಡ ಸಂತೋಷದ ವಿಷಯ.
ಅಂದರೆ ಸೊಸೈಟಿಗೆ ಏನಾದರೂ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಈ ರೀತಿ ಒಂದು ಆಸೆ ಇದೆ. ಸೊ ಅದಕ್ಕೆ ದೇವರು ಸಪೋರ್ಟ್ ಮಾಡಲಿ, ಹಾಗೆ ಅವ್ರಿಗೂ ಚೆನ್ನಾಗಿ ಒಳ್ಳೆ ಆರೋಗ್ಯ ಮತ್ತು ಅವ್ರಿಗೆ ಇದನ್ನೆಲ್ಲ ಮಾಡುವಂಥ ಶಕ್ತಿ ದೇವರು ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ನಾವು ಆರೋಗ್ಯದ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಜನಗಳಿಗೆ, ಸಾಮಾನ್ಯ ಜನಗಳಿಗೆ, ಬಡ ಜನಗಳಿಗೆ ಒಂದು ಊಟ, ಇನ್ನೊಂದು ಆರೋಗ್ಯ, ಇನ್ನೊಂದು ವಿದ್ಯೆ. ಈಗ ಆಲ್ರೆಡಿ ನಾವು ಊಟದ ವ್ಯವಸ್ಥೆನ ನಮ್ಗೆ ಗೊತ್ತಿರೋ ಕಡೆ ಕೆಲವು ಎಲ್ಲಿ ಬಡ ಜನಗಳು ತುಂಬ ಕಷ್ಟ ಜೀವಿಗಳು ಎಲ್ಲಿದ್ದಾರೆ ಅಲ್ಲಿಗಳೆಲ್ಲ ಗುರುತಿಸಿ ನಾವು ಆಲ್ರೆಡಿ ಉಚಿತ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಕಡಿಮೆ ವೆಚ್ಚದಲ್ಲೂ ಬರ್ಸೋವಂಥ ಈ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳಿಗೂ ಸಿಗೋ ಥರ 25 ರೂಪಾಯಿ ಫುಲ್ ಮೀಲ್ಸು ಮತ್ತು 10 ರೂಪಾಯಿ ಟಿಫನ್ನ ವ್ಯವಸ್ಥೆ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಈಗ ಹೋದ ವರ್ಷವೂ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದು, ಈ ವರ್ಷನ ಆರೋಗ್ಯನ ದೃಷ್ಟಿ ಇಟ್ಕೊಂಡು ಇದು ಎರಡನೇ ವರ್ಷ ಹೆಲ್ತ್ ಕ್ಯಾಂಪ್ನ ಮಾಡ್ತಾಯಿದ್ದೀವಿ. ಎಲ್ಲ ರೀತಿ ಬಡ ಜನಗಳಿಗೆ ಈಗ ನನಗೆ ಸುಮಾರು ಈ ರೀತಿ ಟೆಸ್ಟ್ ಮಾಡಿಸ್ಬೇಕು ನೀವು ಅಂದರೆ 15,000 ರಿಂದ 20,000 ರೂಪಾಯಿ ಆಗುತ್ತೆ. ಇದು ಒಂದೇ ಕಡೆ ಎಲ್ಲ ರೀತಿ ಚೆಕಪ್ಪು ಚಿಕಿತ್ಸೆನ ಪಡ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀವಿ ಇಲ್ಲಿ. ಇದೇ ರೀತಿಲಿ ಮುಂದಿನ ದಿನಗಳಲ್ಲಿ ಎಜುಕೇಷನ್ಗೂ ಒಂದು ಮುನ್ನುಡಿ ಬರೆಯೋಣ ಒಂದು ಹೆಜ್ಜೆ ಇಟ್ಟಿದ್ವಿ ನಾವು. ಅದಕ್ಕೆ ನಮ್ಮ MLA ಅವರಾಗಿರ್ಬೋದು ಮತ್ತು ಸಂಘ ಸಂಸ್ಥೆಗಳು, ಸ್ಥಳೀಯ ಸಂಘ ಸಂಸ್ಥೆಗಳೆಲ್ಲ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ಇಲ್ಲಿ ಶ್ರೀನಗರದಲ್ಲಿ ಒಂದು ರಾಧಾಕೃಷ್ಣ ಎಜುಕೇಷನ್ ಸ್ಕೂಲು ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶ್ರೀನಗರ ವಾರ್ಡ್ನ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಿರೀಶ್ ರವರ ಅಧ್ಯಕ್ಷತೆಯಲ್ಲಿ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ MS Ramaiah ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ರವಿ ಸುಬ್ರಹ್ಮಣ್ಯ ರವರು ಆಗಮಿಸಿ ಉದ್ಘಾಟನೆಯನ್ನು ಮಾಡಿದರು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಜನ ಭಾಗವಹಿಸಿದರು.
ಇದು ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್, ರಾಮಯ್ಯ ಆಸ್ಪತ್ರೆ ಮತ್ತು ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ, ಬಸವೇಶ್ವರ ನಗರ, ಬೆಂಗಳೂರು. ಇವರ ನಾವು ಮೂರು ಜನನು ನಾವು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮಗೆ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವರು ನಮಗೆ ಪ್ರಾಮುಖ್ಯವಾಗಿ ನಮಗೆ ಬೇಕಾಗಿರೋ ವ್ಯವಸ್ಥೆಗಳೆಲ್ಲ ನಾವು ಮಾಡ್ತಾರೆ. ನಾವು ಮೆಡಿಕಲ್ ಸಪೋರ್ಟ್ ನಾವು ಮಾಡ್ತಾಯಿದ್ದೀವಿ. ಈಗ ನಮಗೆ ಇಂಪಾರ್ಟೆಂಟಾಗಿ ಈಗ ಸಮಾಜದಲ್ಲಿ ಮಹಿಳೆಯರಿಗೆ ಒಂದು ಗರ್ಭಕೋಶದ ಕ್ಯಾನ್ಸರ್, ಇನ್ನೊಂದು ಬ್ರೆಸ್ಟ್ ಕ್ಯಾನ್ಸರ್, ಇದು ಎರಡೂ ಕ್ಯಾನ್ಸರ್ಗಳು ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ನಾವು Radhakrishna ಚಾರಿಟೇಬಲ್ ಟ್ರಸ್ಟ್ನವರು ಮತ್ತು ನಾವು ಇದ್ರ ಬಗ್ಗೆ ನಾವು ಒಂದು ಹೊಸ ಒಂದು ಕೆಲವು ಅಭಿಯಾನಗಳನ್ನು ಮಾಡಿಕೊಂಡು ಸಾಮಾನ್ಯ ಜನರಿಗೆ ಅವರಿಗೆ ಕೈಗೆಟಕುವ, ಅವರಿಗೆ ನಾರ್ಮಲ್ ಏನಾಗಿರುತ್ತೆ ಅಂದರೆ ಸಾಮಾನ್ಯ ಜನರಿಗೆ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಹೋಗೋಕ್ಕೆ ಹೆದರಿಕೆ, ನಂಬರ್ 1 ಹೆದರಿಕೆ ಇರುತ್ತೆ. ನಂಬರ್ 2 ಅವ್ರ ಹತ್ರ ದುಡ್ಡಿರೋದಿಲ್ಲ. ದುಡ್ಡಿದ್ದು ಇದ್ರೂ ಅವರಿಗೆ ಹೆದರಿಕೆ ಇರುತ್ತೆ, ನನಗೇನಾದರೂ ಇದ್ದರೆ ನಾನು ಏನು ಮಾಡೋದಪ್ಪ ಅಂತ. ಆದರೆ ಇದೊಂದು ತಪ್ಪು ಕಲ್ಪನೆ ಇದು. ಇದನ್ನು ನಾವು ಚಿಕ್ಕ ಇದ್ದಾಗ ಅದನ್ನು ಗಿಡವಾಗಿ ಇದ್ದಾಗಲೇ ಅದನ್ನು ನಾವೊಂದು ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಅದು ಮುಂದೆ ದೊಡ್ಡ ಹಂತಕ್ಕೆ ಹೋಗೋದಕ್ಕೆ ಅದು ಅವಕಾಶ ಇರೋದಿಲ್ಲ.
ಬರೀ ಆರೋಗ್ಯ ತಪಾಸಣೆ ಮಾಡಿಸೋದಷ್ಟೇ ಅಲ್ಲ, ಅವಶ್ಯಕತೆ ಇರತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ರೆಗ್ಯುಲರ್ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೆಡಿಸಿನ್ ಕೊಡಿಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲವನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ಮತ್ತು ಮಕ್ಕಳು ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಎಲ್ಲ ತಜ್ಞ ವೈದ್ಯರನ್ನು ಕರೆಸಿ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಕ್ಯಾಂಪನ್ನು ನಡೆಸ್ತಾ ಇದ್ದಾರೆ. ಬರೀ ಆರೋಗ್ಯ ತಪಾಸಣೆಗೆ ಸೀಮಿತವಾಗಿಲ್ಲ, ಪ್ರತಿದಿನ ಅವಶ್ಯಕತೆ ಇರತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ಅವರಿಗೆ ಹಸಿವಿನಿಂದ ಇರಬಾರ್ದು ಅಂಥೇಳಿ ಅವರಿಗೆ ಊಟ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು ಬೇರೆಯವರಿಗೆ ಆದರ್ಶವಾಗಿದೆ. ಸಮಾಜದಲ್ಲಿ ಇಂತಹ ಸಂಸ್ಥೆಗಳು ವ್ಯಕ್ತಿಗಳಿದ್ದಾಗ ನಿಜವಾಗಲೂ ಒಂದು ಕಷ್ಟದಲ್ಲಿರೋರಿಗೆ ಒಂದು ಆಶಾಕಿರಣ ಆಗುತ್ತೆ. ಹಾಗಾಗಿ ಅವರು Radhakrishna ನಾವೊಂದು ಆದರ್ಶವನ್ನು ಇಟ್ಟುಕೊಂಡು ಇಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿಮ್ಮ ಪ್ರಯತ್ನ ಇದೇ ರೀತಿ ನಿರಂತರವಾಗಿರಲಿ, ನಿಮ್ಮಿಂದ ಸಮಾಜಕ್ಕೆ ಬೇಕಾದಷ್ಟು ಕೊಡುಗೆ ಸಿಗ್ತಾ ಇದೆ, ಇನ್ನೂ ಹೆಚ್ಚು ಸಿಕ್ಕುವಂಥದ್ದಾಗಲಿ ಅಂಥೇಳಿ ಆಶಿಸ್ತೀನಿ ಮತ್ತು ಶುಭವನ್ನು ಕೋರ್ತೀನಿ.